ಈ ವರ್ಷ ಬಸವ ಜಯಂತಿ ವಿಶಿಷ್ಟ ಆಗ್ಬೇಕು. ಹೆಂಗೆ ನಮ್ಮಲ್ಲಿ ಏಳ್ನೂರ ಎಪ್ಪತ್ತು ಅಮರಗಣಗಳಿದ್ದಾರೆ, ಅದಕ್ಕೆ ಎಲ್ಲ ಅಮರಗಣಗಳು ಏಳ್ನೂರ ಎಪ್ಪತ್ತು ಶರಣರು ಏನಿದ್ದಾರೆ, ಬಸವಣ್ಣವ್ರು ಹಿಡ್ಕೊಂಡು, ಬಸವಣ್ಣವ್ರು ಇರ್ಬೋದು, ಅಲ್ಲಮ ಪ್ರಭು ಇರ್ಬೋದು, ಅಕ್ಕ ಮಹಾದೇವ ಇರ್ಬೋದು, ಹೇಮರೆಡ್ಡಿ ಮಲ್ಲಮ್ಮ ಇರ್ಬೋದು, ಸಿದ್ದರಾಮೇಶ್ವರ ಇರ್ಬೋದು, ಮರಳ ಸಿದ್ಧ ಇರ್ಬೋದು, ಜೇಡರ ದಾಸಿಮಯ್ಯ ಇರ್ಬೋದು, ಅದೇ ಪ್ರಕಾರ ಮಾದಾರ ಚೆನ್ನಯ್ಯ ಇರ್ಬೋದು, ಅಂಬಿಗರ ಚೌಡಯ್ಯ ಇರ್ಬೋದು, ಮಡಿವಾಳ ಮಾಚ ಇರ್ಬೋದು, ಎಲ್ಲರದು ಫೋಟೋಗಳು ಒಂದು ಇಪ್ಪತ್ತೈದು ಮೂವತ್ತು ಮಂದಿದು ನಾನು ಪ್ರಿಂಟ್ ಮಾಡಿ ಅರವಿಂದ್ ಜತ್ತಿ ಅವ್ರಿಗೆ ಹೇಳಿ ನಾನು ಪ್ರತಿ ತಾಲೂಕಿಗೆ ಎರಡೆರಡು ಸೆಟ್ ಕಳಿಸ್ಕೊಡ್ತೀನಿ. ಎಲ್ಲರ ಫೋಟೋ ತಗೊಂಡು ಹೋಗಿ ಬಸವಣ್ಣ, ಅದು ಅಲ್ಲದೆ ಆದಿಗುರು ರೇಣುಕಾಚಾರ್ಯದು ಮಾಡಿಸ್ಕೊಡ್ತೀನಿ. ನಮ್ಮ ಅವ್ರು ತಪ್ಪು ತಿಳ್ಕೊಂಡ್ರಕ್ಕ ಇಲ್ಲ, ಆಯ್ತು ನಾ ಹೇಳ್ತೀನಿ, ತಪ್ಪು ತಿಳ್ಕೊಬೇಡಿ, ನಾ ಹೇಳ್ತೀನಿ ಕೇಳಿ, ನಾ ಹೇಳೋದು ಕೇಳಿ, ಹೇಳಿ ಸಮಾಧಾನ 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 ಯಾಕೆ ಹೇಳ್ತೀನಿ ಕೇಳಿ. ಆಯ್ತು ಆಯ್ತು ಆಯ್ತು. ಈಗ ಎಲ್ಲವನ್ನು ನಾ ಹೇಳೋದು ಒಂದು ನಿಮಿಷ, ನಾ ಹೇಳೋ ಮಾತು ಕೇಳಿ. ನಾವು ಬೇರೆ ಧರ್ಮದವ್ರನ್ನ ಒಪ್ತಾ ಇದ್ದೀವಿ, ಬೇರೆ ಸಮಾಜದವ್ರಿಗೆ ಒಪ್ತೀವಿ ನಾವು. ಶ್ರೀಕೃಷ್ಣ ಪರಮಾತ್ಮನನ್ನ ಅವರಪ್ಪ ಬುಟ್ಟಿಯಲ್ಲಿ ಹೊತ್ಕೊಂಡು ಜೈಲಿನಿಂದ ತೆಗೆದುಕೊಂಡು ಬಂದು ಯಮುನಾ ನದಿಯಲ್ಲಿ ಬಂದ್ರೆ ಯಮುನಾ ನದಿ ಎರಡು ಭಾಗ ಆಗಿ ಅವನಿಗೆ ಹಾದಿ ಮಾಡಿತ್ತು ಅಂದ್ಕೊಳ್ಳೆ ಹೌದ್ರಿ ಅಂತೀವಿ ನಾವು. ನಾ ಹೇಳೋದಕ್ಕೆ ನೀವಲ್ಲ, ನಾನು ಹೇಳೋದು ನೀವಲ್ಲ. ಶ್ರೀಕೃಷ್ಣ ಪರಮಾತ್ಮನು ಗೋವರ್ಧನಗಿರಿ ಬೆಟ್ಟವನ್ನ ಕಿರುಬೆರಳಲ್ಲಿ ಎತ್ತಿದ ಅಂದ್ರೆ ನಾವು ಹೂ ಅಂತೀವಿ. ನಾ ಹೇಳೋ ಮಾತು ಕೇಳ್ರಿ ನೀವು, ನಾನ್ ನಿಮಗೂ ನಮಗ ಭಿನ್ನಾಭಿಪ್ರಾಯ ಇರ್ಲಿ. ವೇದಾಂತ ಮತ್ತು ತತ್ವ ಆಧಾರ ಇದ್ದಂತ ಅವರೇ ಒಂದಾಗಿರುವಾಗ ಈ ಪಂಚಾಚಾರ, ಷಟ್ಸ್ಥಲ, ಅಷ್ಟಾವರಣ ಮತ್ತು ಎಲ್ಲವೂ ಲಿಂಗ ಪೂಜೆ ಎಲ್ಲವೂ ಕಾಮನ್ ಇದ್ದಾಗ ಸ್ವಲ್ಪ ಅಡ್ಜಸ್ಟ್ಮೆಂಟ್ ಮಾಡಕ್ ಹೋಗಿ ಕಲೀರಿ, ತಿಳಿತಾ? ಒಕ್ಕಟ್ಟು ಬಹಳ ಮುಖ್ಯ. ನೀವು ಒಪ್ಲಿಕ್ಕಿಲ್ಲ ಬಿಡಿ ಬಿಡಿ, ನಾನು ನಿಮಗೆ ಪೂರ್ತಿ ಫ್ರೀಡಮ್ ಕೊಡ್ತೀನಿ, ಪೂರ್ತಿ ಫ್ರೀಡಮ್ ಕೊಡ್ತೀನಿ. ಧರ್ಮ ಅಂತಕ್ಕಂಥದ್ದು, ಆಚರಣೆ ಅಂತಕ್ಕಂಥದ್ದು ಪ್ರೈವೇಟ್. ನಿಮ್ ಪ್ರಕಾರ ನೀವು ನೋಡ್ಕೊಳ್ಳಿ, ಅವ್ರ ಪ್ರಕಾರ ಅವ್ರು ನೋಡ್ಕೊಳ್ಳಿ. ಮುಂದೆ ಟೈಮ್ ಬರ್ತದೆ, ಅವ್ರಿಗೂ ಇಂದಿನ ನಾಳೆ ಜ್ಞಾನೋದಯ ಆಗುತ್ತೆ, ಅವಾಗ ಎಲ್ಲರೂ ಒಂದಾಗ್ತಾರೆ. ಅದು ನನ್ನ ಕಾಲಕ್ಕಾಗ್ಬೋದು, ಬೇರೆಯವ್ರ ಕಾಲಕ್ಕಾಗ್ಬೋದು. ನೋಡಿ, ನನಗೂ ನಾ ನಾ ಸಮ ಸಮಾಧಾನದ ಸಮಾಧಾನ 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 ನಾನು ಒಂದ್ ನಿಮಿಷ ಸಮಾಧಾನದ ಕೇಳಿ, ನಾನು ಹೇಳೋ ಬರ್ತಾ ಕೇಳಿ. ಈ ಚಿಕ್ಕ ಪುಟ್ಟ ಕಾರಣಗಳಿಂದಾಗಿ ಈ ಸಮಾಜ ಒಡೆಯತಕ್ಕಂಥ ಪ್ರಕ್ರಿಯೆಯಲ್ಲಿ ನಂದು ಪಾಲಿದೆ, ಜಾಮದಾರ್ದು ಪಾಲಿದೆ, ಎಲ್ಲರದು ಪಾಲಿದೆ. ಆ ಸಣ್ಣ ಪುಟ್ಟ ಪ್ರಕ್ರಿಯೆಗಳು, ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯಗಳು ದೂರವಾಗಿ ಈಗ ನಮ್ಮ ಸಮಾಜದ ಹಿರಿಯರು ತೊಂಬತ್ನಾಲ್ಕು ವರ್ಷದ ವಯೋವೃದ್ಧರು ಆಗಿರ್ತಕ್ಕಂಥ ಶಾಮನೂರ್ ಶಿವಶಂಕರಪ್ಪನವರಿಗೆ ಇನ್ನೂ ನಾಲ್ಕು ವರ್ಷ ಅಧಿಕಾರಾವಧಿ ಇದೆ. ಅದೇ ಅವಧಿಯಲ್ಲಿ ನಮ್ಮ ಎಲ್ಲಾ ಮಠಗಳು, ಎಲ್ಲಾ ಸಂಸ್ಥೆಗಳು, ಜಾಗತಿಕ ಲಿಂಗಾಯತ ಸಂಸ್ಥೆ, ಬಸವದಳ ಎಲ್ಲರೂ ಕೂಡಿ ಒಂದೇ ಒಂದು ಷಟ್ ಸ್ಥಳ ಧ್ವಜದ ಅಡಿಯಲ್ಲಿ ನಮ್ಮ ಲಿಂಗಾಯತ ಸಂಸ್ಥೆಗಳನ್ನ ಈ ಮುಂದಿನ ನಾಲ್ಕು ವರ್ಷಗಳಲ್ಲಿ ಒಕ್ಕೂಟ ಒಗ್ಗೂಡಿಸಿ ಶಾಮನೂರು ಶಿವಶಂಕರಪ್ಪನವರ ಸಮಕ್ಷಮದಲ್ಲಿ ಯಾವಾಗ ಒಡೆದಿತ್ತೋ ಅದನ್ನು ಅವರ ಸಮಕ್ಷಮದಲ್ಲಿ ನಾವು ನೀವೆಲ್ಲರೂ ಪ್ರಯತ್ನ ಮಾಡಿ ಕೂಡಿಸಿ ಸಮಾಜದ ಒಕ್ಕಟ್ಟನ್ನ, ಸಮಾಜದ ಹಿರಿಮೆಯನ್ನ, ಸಮಾಜದ ಒಂದು ಪ್ರೌಢವಾದಂತಹ ಒಂದು ಚಿಂತನೆಯನ್ನ ನಾವು ಜಗತ್ತಿಗೆ ತೋರಿಸೋಣ ಅಂತಕ್ಕಂಥ ಮಾತನ್ನ ತಮ್ಮ ಮುಂದೆ ಹೇಳಿ ಸ್ವಲ್ಪ ಟೈಮ್ ಹೆಚ್ಚು ತಗೊಂಡಿದ್ದೀನಿ. ಯಾಕಂದ್ರೆ ಇಂಥ ಅವಕಾಶ ನನಗೆ ಸಿಗಲ್ಲ. ಯಾಕಂದ್ರೆ ಇಲ್ಲಿ ಹೇಳಿದ ವಿಚಾರ ಕರ್ನಾಟಕದ ಉದ್ದಕ್ಕೂ ಹೋಗುತ್ತೆ. ಅದರ ಸಲುವಾಗಿ ಈ ಸಮಯದ ಈ ಪ್ರಸಂಗದ ದುರುಪಯೋಗ ಮಾಡಿದ್ದಕ್ಕೆ ನಿಮ್ಮ ಕ್ಷಮೆ ಕೇಳ್ಕೊಂಡು ನಿಮ್ಮೆಲ್ಲರ ಆಶೀರ್ವಾದ ಇರಲಿ, ಎಲ್ಲರೂ ಒಂದಾಗುವ ಕಾಲ ಬರಲಿ, ಎಲ್ಲರೂ ಬದುಕುವ ಕಾಲ ಬರಲಿ, ಎಲ್ಲರೂ ಬಾಳುವ ಕಾಲ ಬರಲಿ, ಎಲ್ಲರೂ ಬೆಳೆಯುವ ಕಾಲ ಬರಲಿ ಅಂತ ಹಾರೈಸಿ ನನ್ನ ಮಾತುಗಳನ್ನು ಮುಗಿಸ್ತೀನಿ.
ಮಾನ್ಯ ಬಿದರಿ ಅವರು ಬಹಳ ಅಮೋಘವಾಗಿ ಮಾತಾಡಿದ್ದಾರೆ. ಈ ಕಾರ್ಯಕ್ರಮ ಬಂದು ಭಾಗವಹಿಸಿದ್ದಾರೆ. ತಮ್ಮ ಮನಸ್ಸಿನ ವಿಚಾರ ಬಹಳ ಸಂತೋಷ. ಮತ್ತೊಮ್ಮೆ welcome ಮಾಡ್ತೀವಿ ಅವ್ರಿಗೆ. ಪ್ರಶ್ನೆ ಒಂದೇ ಬಿದರಿ ಅವರೇ, ಒಂದ್ ನಿಮಿಷ ನಿಮ್ಗೆ ಹೇಳ್ಬೇಕು. ನೀವು ದಕ್ಷಿಣ ಕನ್ನಡ, ಉತ್ತರ ಕನ್ನಡ, ಉಡುಪಿ ಇಲ್ಲೇನು ಮಹಾಸಭಾ ಮಾಡ್ತಿದ್ರಿ, ದಯವಿಟ್ಟು ಮಾಡಿ, ನಾವು ಸ್ವಾಗತ ಮಾಡ್ತೀವಿ. ಆದ್ರೆ ವೀರಶೈವ ಹೆಸರನ್ನ ದುರುಪಯೋಗ ಪಡಿಸ್ಕೊಂಡು ಒಳಗೆ ಬಂದು ಮತ್ತೆ ವೇದ, ಆಗಮ, ಪುರಾಣ, ಶಾಸ್ತ್ರ ಮಾಡಿದ್ರೆ ನೀವು ಕಾರಣ ಆಗ್ತೀರಿ, ಅದು ಕಾರಣ ಆಗ್ತೀರಿ. ಅದನ್ನ ನೀವು ತಡೆಗಟ್ಟಲು ಜವಾಬ್ದಾರಿ ಇಟ್ಕೊಂಡು ಮುಂದಿನ ಮಾಡಿ.
ಬಹಳ ಇದೆ. ನಾನು ನನಗೆ ವಯಸ್ಸಾಗಿದೆ. ನಮ್ಮ ಬಿದರಿಯವರು ನನಗೆ ಒಂದು ಆಸೆ, ಹೀಗಾದರೂ ಹೇಳೋ ಹಾಗೆ ಇನ್ನು ಮೂರು ನಾಲ್ಕು ವರ್ಷದೊಳಗಡೆ ಆ ವೀರಶೈವನ ಶಬ್ದ ಹೋಗಿ ಲಿಂಗಾಯತ ಲಿಂಗಾಯತ ಅಂತ ಒಂದೇ ಶಬ್ದ ಉಳಿಬೇಕು. ಇರಲಿ.
ಅದ್ರ ಜೊತೆಗೆ ನಮ್ಮ ಮಾನ್ಯ ಶಂಕರ್ ಬಿದರಿ ಅವರು ಈ ಕಾರ್ಯಕ್ರಮಕ್ಕೆ ಬಂದಿರೋದಂತರೂ ಕೂಡಲ ಸಂಗಮದ ಅನುಭವ ನಮಗಾಗಕತ್ತದ, ಎದುರಿಗಿದೆ.
ಇದನ್ನೆಲ್ಲ.
ಅವರು ಹೇಳಿದ್ರು ಒಂದು ನಾಲ್ಕು ವರ್ಷದಲ್ಲಿ ಎಲ್ಲ ಸರಿಪಡಿಸ್ತೀವಿ ಅಂತ ಹೇಳಿ. ಬಹಳ ಸಂತೋಷ. ಅದಕ್ಕೆ ನಮ್ಮ ಹಿರಿಯರಾಗಿರುವಂಥ ಗುರೂಜಿ ಅವರು ನಾಲ್ಕು ವರ್ಷದಲ್ಲಿ ನೀವು ಸರಿಪಡಿಸೋದು ಬಹಳ ಸಂತೋಷದ ವಿಷಯ. ನಾಲ್ಕು ವರ್ಷಗಳಲ್ಲಿ ವೀರಶೈವ ಪದವನ್ನ ಸಂಪೂರ್ಣವಾಗಿ ತೆಗೆದು ಹಾಕಿಬಿಡ್ರಿ. ವೀರಶೈವ ಅನ್ನುವಂಥದ್ದು ಒಂದು ಶೈವದ ಶಾಖೆ ಅದು. ಆ ವೀರಶೈವ ಪದ ಅದು ಬಸವಾದಿ ಶಿವಶರಣರಿಗೆ ಸಮ್ಮತವಾಗಿರುವಂಥ ಪದ ಅಲ್ಲ ಅನ್ನೋದನ್ನು ಬಹಳ ಸ್ಪಷ್ಟವಾಗಿ ಗಮನಿಸಬೇಕು. ಆದರೂ ಕೂಡ ಲಿಂಗಾಯತರಲ್ಲಿ ಕೆಲವರು ವೀರಶೈವ ಪದ ಇರಬೇಕು ಅಂತ ಯಾಕೆ ಪ್ರತಿಪಾದನೆ ಮಾಡ್ತಾರಂದ್ರೆ ಅದರ ಹಿಂದೆ ಅವರ ಅಸ್ತಿತ್ವದ ಪ್ರಶ್ನೆ ಇದೆ. ವೀರಶೈವ ಹೋತು ಅಂದ್ರೆ ನಮ್ಮ ಅಸ್ತಿತ್ವ ಹೋಗ್ಬಿಡ್ತದಂತ ಕೆಲವು ಜನ ತಿಳ್ಕೊಂಡಿದ್ದಾರೆ. ಅವರಲ್ಲಿ ಸ್ವಾರ್ಥ ಇದೆ ಹೊರತು ಯಾವುದೇ ಸಮಷ್ಟಿ ಹಿತ, ಸಮಾಜದ ಹಿತ ಇಲ್ಲ ಅನ್ನೋದನ್ನ ಅಖಿಲ ಭಾರತ ವೀರಶೈವ ಮಹಾಸಭೆಯವರು ತಿಳ್ಕೊಂಡು ಸಮಾಜದ ಹಿತದೃಷ್ಟಿಯಿಂದ ಆ ಪದವನ್ನ ದೂರ ಸರಿಸಬೇಕು. ಕೆಲವೇ ಕೆಲವು ವ್ಯಕ್ತಿಗಳ ಸ್ವಾರ್ಥಗಳ ಅಸ್ತಿತ್ವಕ್ಕಾಗಿ ನಾವು ಹೋರಾಟ ಮಾಡೋದು ಬೇಡ, ಸಮಾಜದ ಹಿತಕ್ಕಾಗಿ ನಾವು ಹೋರಾಟ ಮಾಡಬೇಕಾಗಿರುವಂತಹದ್ದು ಬಹಳಷ್ಟು ಅವಶ್ಯ ಅನ್ನುವಂಥ ಒಂದು ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೀನಿ.
ಈಗ ಒಂದು ನಮಗೀಗ ತೊಡಕೇನದ ಅಂದ್ರ, ಲಿಂಗಾಯತ ಧರ್ಮ ಅಲ್ಪಸಂಖ್ಯಾತ ಅಥವಾ ಸ್ವತಂತ್ರ ಮಾನ್ಯತೆ ಪಡ್ಕೊಳ್ಳೋ ಸಲುವಾಗಿ ಈ ವೀರಶೈವ ಮಹಾಸಭೆನೇ ನಮಗೆ ದೊಡ್ಡ ಆತಂಕದ.
ಹಾಗೆ ಇವತ್ತು.
ಇದಕ್ಕೆ ಕಾರಣ ಏನಂದ್ರ, ಅವ್ರು ನಮಗ್ ಬಿದ್ರಿಯವ್ರು ಇಷ್ಟೇ ಕೊಟ್ರೆ ಸಾಕು, ನಮ್ಮ ನಮ್ಮ ಮನ್ಯಾಗ ಏನೇ ಜಗಳ ಇರ್ಲಿ, ನಮ್ಮ ನಮ್ಮ ಮನ್ಯಾಗ ಏನೇ ಜಗಳ ಇರ್ಲಿ, ಸ್ವಲ್ಪ ಭಿನ್ನ ಅಭಿಪ್ರಾಯ ಇರೋದು ಸಹಜ. ಅಣ್ಣ ತಮ್ಮರಿ ಹೊರ ಅಂದ್ರೂ ಭಿನ್ನಾಭಿಪ್ರಾಯ ಇರ್ತದೆ. ಹೊರಗಿನ ಯಾವಾರ ಬಂದಂದ್ರೆ ಇಬ್ರು ಅವ್ರ ತಮ್ಮದೇರು ಅಣ್ಣದೇರು ಒಂದೈತಾರ, ಬಾ ಮಗ ಅಂತಂತ ಎದುರಿಸ್ತಾರೆ. ಹಂಗ ಈಗ ನಾವು ಮಾನ್ಯತೆ ಸಲುವಾಗಿ ನಾವು ನೀವು ಕೂಡಿ ಲಿಂಗಾಯತ ಅಂತ ಒಂದು ಮನವಿ ಬೇಡಿಕೆಗೆ ನೀವು ಸಾಥ್ ಕೊಟ್ರೆ ಹತ್ತು ವರ್ಷದಾಗ ಆಗ ಕೆಲಸ, ಹತ್ತು ವರ್ಷದಾಗ ಆಗ ಕೆಲಸ ಹತ್ತು ತಿಂಗಳಲ್ಲಿ ಆಯ್ತದ ಅಂತ ನನಗೆ ಆ ವಿಶ್ವಾಸ. ನಮಗೆ.